Hi hello ನಮಸ್ಕಾರ, welcome back to my YouTube channel guys. Yes, ಇವತ್ತು ನಾನು ನಂಗರ ತಂಡದಲ್ಲಿ ಅಂದರೆ ನಮ್ಮ ಮಾಸ ಅಂದರೆ ಮಾಸ ಅಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಕ್ಕಂದು ಗಂಡ ಅವ್ರ ಮನೆಗೆ ಬಂದಿದ್ದೀನಿ ನಾನು, ಅವ್ರ ಅಕ್ಕನ ಮನೆಗೆಲ್ಲ. ಸೊ ಫೀಲ್ಡಲ್ಲೇ ನೀವು ನೋಡ್ಬೋದು, ನಾನು ಫೀಲ್ಡಿಗೆ ಬಂದಿದ್ದೀನಿ. ಫೀಲ್ಡ್ ಅಂದರೆ ತುಂಬ ದೊಡ್ಡ ಫೀಲ್ಡ್ ಇದೆ ಅವ್ರದ್ದು, ಅಲ್ಲೇ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲೇ ಸ್ಟೇ ಮಾಡ್ತಿದ್ದಾರೆ. ಸೊ ಇವತ್ತೇನೋ ಕೆಲಸ ನಡೀತಿದೆ ಹೊಲದಲ್ಲಿ. ಅವರು ಏನಂತಾರೆ ಲೈಕ್ ಕ್ಯಾಬೇಜ್ನ ಸಸಿನ ನಡಿ ನಡೀತಾ ಇದ್ದಾರೆ ಇವತ್ತು. ಸೊ ಸಿಕ್ಕ ಸಿಕ್ಕಾಪಟ್ಟೆ ಸಿಕ್ಕ ಸ್ವಲ್ಪ ಶೆಡ್ಯೂಲ್ ಬಿಸಿ ಬಿಸಿ ಶೆಡ್ಯೂಲ್ ಇದೆ. ಬಟ್ ಅದ್ರ ಮಧ್ಯದಲ್ಲಿ ನಾನು ಇವತ್ತು ನೋಡಿ ಟ್ರ್ಯಾಕ್ಟರ್ ಇದೆ. ಸೊ ಫಸ್ಟ್ ಟೈಮ್ ನಾನು ಟ್ರ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದೀನಿ. ಅದು ಬೇರೆ, ಇದು ಬಂದು ನನ್ನ ಮಗ ಆಗ್ಬೇಕಾಯ್ತಾ. ಹಾಯ್ ಹಾಯ್, ಅವ್ರ ಹೆಸರು ವಿನೋದ.
ಹಾಯ್.
ಸೊ ನಮ್ಮ ಅಕ್ಕಂದು ಗ ಮಗ, ಸೊ ನನಗೂ ಮಗ ಆಗಬೇಕು ಹಾಗೆ. ಸೊ ಅವ್ನು ನನಗೆ ಒಂದು ರೈಡ್ ತೊಗೊಂಡು ಹೋಗ್ತಾ ಇದ್ದಾನೆ. ಸೊ ಟ್ರ್ಯಾಕ್ಟ್ರಿನ ನಾವು ಹೋಗ್ಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ, ಓಕೆನಾ? ಬನ್ನಿ ಬನ್ನಿ ನನ್ನ ಜೊತೆ. ಮತ್ತೆ ನೋಡಿ ನನ್ನ ಜೊತೆ ಎಷ್ಟು ಜನ ಇದ್ದಾರೆ ಫ್ಯಾನ್ಸ್, ನನ್ನ ಫ್ಯಾನ್ಸ್ ಎಲ್ಲರೂ. ಹಾಯ್ ರೀ, ಹಾಯ್ ಎಲ್ಲರೂ. ಎಸ್, ಸೊ ಇವರೆಲ್ಲ ನನ್ನ ಜೊತೆ ಬಂದಿದ್ದಾರೆ. ಸೊ ಎಲ್ಲರೂ ನಾವು ಒಂದು ಫನ್ ಮಾಡಿಕೊಂಡು ಈಗ ಮನೆಗೆ ಹೋಗ್ತೀವಿ, ಓಕೆನಾ? ಬನ್ನಿ. Yes, oh my god, yes, it's also ಬಿಸು.
काय नाही, पडेल पडेल. हा बेस.
Let's go, ಬನ್ನಿ ಬನ್ನಿ ಬನ್ನಿ. ಮತ್ತೆ ಎಸ್, ಹಿಂಗೆ ನಾನು ಫೀಲ್ಡಲ್ಲಿ ನೋಡಿ ಮಧ್ಯದಲ್ಲಿ ಡ್ರೈವ್ ಮಾಡ್ತಾ ಇದ್ದೀನಿ. ವಾವ್, ಸಕ್ಕತ್ತಾಗಿ ಫನ್ ಆಗಿದೆ ನೋಡಿ. ನಮ್ಮ ಮಗ ಗಾಡಿ ಓಡಿಸ್ತಾವನೆ. It's like ನೋಡಿ ನನ್ನ ಸೈಡಲ್ಲೆಲ್ಲ ಫುಲ್ ಫೀಲ್ಡು. ಇದು ಬಂದ್ಬಿಟ್ಟು ಸ್ವೀಟ್ ಕಾರ್ನ್ದು, ಮತ್ತೆ ಆ ಸೈಡ್ ನೋಡೋದಾದ್ರೆ ಒಂದು ಪೀನಟ್ ಇದೆ. ಮತ್ತೆ ಅಲ್ಲಿ ಫುಲ್ ಹಿಂಗೆ ಹೋದ್ರೆ ಫುಲ್ಲು ಆ ಕಡೆ ಎಲ್ಲ ಫುಲ್ ಫೀಲ್ಡ್ ಇದೆ. ವಾವ್, ಇದು ತುಂಬಾನೇ ಚೆನ್ನಾಗಿದೆ ವಾತಾವರಣ. ಆಕ್ಚುಲಿ ಸ್ಟೇ ಮಾಡ್ಲಿಕ್ಕೆ, ಇಲ್ಲಿ ಮನೆ ಮಾಡ್ಕೊಂಡು ಸ್ಟೇ ಮಾಡಕ್ ಮಾತ್ರ ಸಕ್ಕತ್ತಾಗಿದೆ.
ಮತ್ತೆ ಸ್ಟೆಪ್. थांब थांब. हा.
ಎಸ್, ಹಾಗೆ ಒಂದು ರೈಡ್ ಹೋಗಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಮತ್ತೆ ನೀವು ನೋಡ್ಬೋದು, ಬನ್ನಿ ಇಲ್ಲಿ ನಿಮ್ಗೇನೋ ತೋರಿಸ್ತೀನಿ. ಇಲ್ಲಿ ನೋಡಿ ಮನೆ ಮುಂದೆನೇ ನೀರು ನೋಡಿ ಹೆಂಗೆ ಹೋಗ್ತಾ ಇದೆ ಇಲ್ಲಿ, ಸಕ್ಕತ್ತಾಗಿದೆ. ಮತ್ತೆ ಅಲ್ಲಿ ನೋಡಿ ಹಸು ಇದೆ. ಹಸು ಅಂದ್ರೆ ಇದು ಎತ್ತು ಆಯ್ತಾ, ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಎತ್ತು ಅದು. ಹದ್ದ ಮುಟ್ಟಿದ್ರೆ ಮುಗೀತು, ಹೊಡೆಯುತ್ತೆ ಬೇಡ. ಸೊ ಇದೇ ಮನೆ, ಇಲ್ಲಿ ಮನೆ ಇದೆ. ಮನೆ ಮುಂದೆ ಫುಲ್ ಗಿಡಗಳು, ಫುಲ್ ಗಾರ್ಡನ್ ಹಾಕ್ಬಿಟ್ಟು ಮತ್ತೆ ಹೊಲದಲ್ಲಿ ಸ್ಟೇ ಮಾಡ್ತಿದ್ದಾರೆ. ಹೊಲನ ಮಾಡ್ಕೊಂಡು ಇಲ್ಲಿ ಸ್ಟೇ ಮಾಡ್ತಿದ್ದಾರೆ. ಮತ್ತೆ ಇಲ್ಲೆಲ್ಲ ಇದು ಹಾಕಿದ್ದಾರೆ ಫ್ರೂಟ್ನ, ಯಾವ್ದು ಗೊತ್ತಾ, ಚಿಕ್ಕು ಅದೇ ಸಪೋಟ ಫ್ರೂಟು ಏನೇನೋ ಹಾಕಿದ್ದಾರೆ, ಒಂಥರ ಚೇಂಜಸ್ಸು. ಮತ್ತು ಈ ಫೀಲ್ಡಲ್ಲಿ ಫುಲ್ಲು ಇದು ಹಾಕಿದ್ದಾರೆ, ಇದೇನಂತಾರೆ ಬೇಳೆ, ಯಾವುದೋ ಒಂದು ಬೇಳೆ, ಅದು ನನಗದ್ರ ಹೆಸರು ಗೊತ್ತಿಲ್ಲ. ಸೊ ಅದನ್ನ ಫುಲ್ ಈ ಹೊಲದಲ್ಲಿ ಹಾಕಿಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಕೆಲಸ ನಡೀತಿದೆ, ಏನು ಗೊತ್ತಾ, ಇವತ್ತು ಎಲೆಕೋಸನ್ನ ಬೆಳೆಸ್ತಾ ಇದ್ದಾರೆ ನಮ್ಮ ಸಹ ಹೊಲದಲ್ಲಿ. ಸೊ ಹಾಗಾಗಿ ಬನ್ನಿ, ಇಲ್ಲಿ ಸಸಿನ ತೊಗೊಂಬಂದು ಇಟ್ಟಿದ್ದಾರೆ ನೋಡಿ, ಫುಲ್ ಸಸಿನ ತೊಗೊಂಬಂದು ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಎಲೆಕೋಸು ನೋಡಿ, ಚಿಕ್ಕ ಚಿಕ್ಕ ಸಸಿಗಳಿದೆ. ಈಗ ಅಲ್ಲಿ ನಡೀತಿದೆ, ಅಲ್ಲಿ ಕೆಲಸ ನಡೀತಾ ಇದೆ, ಆಲ್ರೆಡಿ ಫೀಲ್ಡನ್ನು ಹಾಕ್ತಾ ಇದ್ದಾರೆ. ಮತ್ತು ಅಲ್ಲಿ ಬಂದುಬಿಟ್ಟು ತ ಟೊಮೆಟೊದು ಟೊಮೆಟೊದು ಇದೆ, ಮತ್ತು ಇದು ಎರಡು ಸೇರಿ ಅಲ್ಲಿ ಹೊಲದಲ್ಲಿ ಹಾಕ್ತಿದ್ದಾರೆ. ಸೊ ನಾನು ಇವತ್ತಲ್ಲಿ ಹೋಗ್ಬೇಕಂತ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಟ್ರೆಡಿಷ್ನಲ್ ವೇಗೆ ನಾನು ರೆಡಿಯಾಗಿ ಬಂದಿದ್ದು. ನನಗೆ ಗೊತ್ತಿರಲಿಲ್ಲ ಈ ಥರ ಕೆಲಸ ನಡೀತಿದ್ದ, ಬಟ್ ಪರವಾಗಿಲ್ಲ, ಇದರಲ್ಲೇ ಸ್ವಲ್ಪ ಮಜಾಗಿ ಬರೋಣ ಬನ್ನಿ. ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಇಲ್ಲೇ ಮನೆ, ಇದೇ ಮನೆಯಲ್ಲಿ ಅವ್ರು ಸ್ಟೇ ಮಾಡೋದು. Yes, this is the how. ಮತ್ತು ಇಲ್ಲಿ ನೋಡಿ ದನದ ಕೊಟ್ಟಿಗೆ ಇದೆ ಇಲ್ಲಿ. ಬನ್ನಿ ಬನ್ನಿ ಬನ್ನಿ, ರಾತ್ರಿ ಕಟ್ಟಕ್ಕಂತ ಹೇಳಿ. ಓ, ಹಸು ಇದೆ ಇಲ್ಲಿ, ಅಲ್ಲಿ ಒಂದು ಹಸು ಇದೆ, ಇಲ್ಲಿ ಒಂದು ಮರಿ ಇದೆ, ಹೊಡೆಯುತ್ತಾ. ಹಲೋ ಹಲೋ, ಓಕೆ. ಇಲ್ಲಿ ನೋಡಿ ನನ್ನ ಹಿಂದೆ ಟಗರು ಏನೋ, ಅದೇನು ಗೊತ್ತಾ, ಸಿಕ್ಕಾಪಟ್ಟೆ ವೈಲೆಂಟ್ ಆಗಿದೆ, ಹೊಡೆಯುತ್ತೆ. ಅದಕ್ಕೆ ಅದು ಮರಕ್ಕೆ ಹೊಡೆದ್ಕೊಂಡು ಹೋಗ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದೆ. ಅಲ್ಲಿ ಅವ್ರು ಏನಾದ್ರು ಕೋಪ ಎಲ್ಲ ತೀರಿಸ್ಕೊತಾ ಇತ್ತಲ್ಲೇ ನೋಡಿ ಅಲ್ಲಿ. ಬನ್ನಿ ಹೊಲಕ್ಕೆ ಹೋಗೋಣ. ಇಲ್ಲಿ ನೋಡಿ ನೀರು ಹೋಗ್ತಾ ಇದೆ. ಈ ನೀರು ಈ ಹೊಲದಲ್ಲಿ ಬಿಡ್ತಾ ಇದೆ ಆಯ್ತಾ. ಎಲ್ಲ ಹಸಿ ಹಸಿ ಮಾಡಿಕೊಂಡು ಅಲ್ಲಿ ಸಸಿನ ನಡ್ತಾ ಇದ್ದಾರೆ. ಸೊ ಆ ಥರ ಮಾಡಲಿಕ್ಕೆ ಇಲ್ಲಿ ನೀರು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಸೈಡಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ನಡೀತಾ ಇದ್ದಾರೆ. ಈಗ ಜಸ್ಟ್ ನಡ್ಕೊಂಡು ಹೋಗ್ತಿದ್ದಾರೆ. ಲೈಕ್ ಟೂ ಸಾಲ ಆಗಿದೆ, ಈಗ ಎರಡು ಸಾಲ ಆಗಿದೆ, ಹಿಂಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವಾಗ ನಾನು ಒಂದನ್ನ ನಡಿಬೇಕಂತ ಹೋಗ್ತಾ ಇದ್ದೀನಿ. ಓಕೆ, ಲಂಗ
लंगा लंगा काय करायची?
ಅವ್ರು ನಂಗೆ ಹೆಲ್ಪ್ ಮಾಡ್ತಿದ್ದಾರೆ. ಅಯ್ಯೋ ಬೇಡ.
हा.
बाईल गाडी देख.
ವಾ, ಅದು ಘಾಲು ಸೈಡ್ ಅತ್ತ
हम्म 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 मेल अंग टिकच अंग आजी
ಅತ್ತ
मेल
एवढ्या एवढ्या एवढ्या
तेक मेल तेक मेल.
देखो मासी.
ಅವ್ರು ನಂಗೆ ಹೆಲ್ಪ್ ಮಾಡ್ತಿದ್ದಾರೆ, ಹೆಂಗೆ ಹಾಕೋದಂತ ತೋರಿಸ್ತಾ ಇದ್ದಾರೆ. It's like oh my god,
hmm
oh my god.
हा मेल.
ಅದು ಗಾಲು
हा हा.
ಎಲ್ಲ ಹೋಯ್ತು ನೋಡಿ. ನಾನು ಹಾಕ್ಬಿಟ್ಟು ಬಂದೆ, ನನ್ನ ಕಾಲು ನನ್ನ ಅವತಾರ ಚಂದ ಐತಲ್ಲ ಮಣ್ಣಲ್ಲಿ. ಬನ್ನಿ ಬನ್ನಿ ನೋಡಿ, ಇಲ್ಲೇ ಕ ಕೈ ಕಾಲೆಲ್ಲ ವಾಶ್ ಮಾಡ್ಕೊಳ್ಳೋದು, ನೀರಲ್ಲಿಂದ ಬರ್ತಾ ಇದೆ. ನಮಾಸ ನೋಡಿ, ನಮಾಸ ನಮಾಸ, ಹುಲಿ ಹುಲಿ ಹುಲಿ. ಅದು ನೀರಲ್ಲಿ ಎಷ್ಟು ಚಂದ ಮಜವಾಗಿದೆ. ವಾವ್. ಏನು ಗೊತ್ತಾ, ಹಳ್ಳಿ ಕಡೆ ಬಂದು ಈ ಥರ ಒಂದೆರಡು ಮೂರು ದಿನ ಸ್ಟೇ ಮಾಡ್ಕೊಂಡು ಹೋಗೋದು ಮಜಾನೇ ಬೇರೆದಾಗಿರುತ್ತೆ ನಿಜವಾಗ್ಲೂ. It's like really very very fun. See. <laughs> ಎಷ್ಟು ದೊಡ್ಡ ದೊಡ್ಡದಿತ್ತು ಗೊತ್ತಾ ನೀರು ನೋಡಿ ಎಷ್ಟೈತೆ, ಇಷ್ಟು ನೀರು ಐತೆ, ಒಳ್ಳೆ ನೀರು. ಇದು ನೋಡಿ ಹ್ಯಾಂಡ್ ಮೇಡ್. ಇದು ಬಂದ್ಬಿಟ್ಟು ಆ, ಪೂಜೆ ಎಲ್ಲ ಮಾಡುವಾಗ ದೇವಸ್ಥಾನಕ್ಕೆ ಏನಾದ್ರು ಪ್ರಸಾದ ಎಲ್ಲ ತಗೊಂಡ್ ಹೋಗ್ತಾರಲ್ಲ, ಅದಕ್ಕೆ ಕವರ್ ಮಾಡ್ಲಿಕ್ಕಂತ ನೋಡಿ ನಮ್ಮ ಮಾಸಿ ಹ್ಯಾಂಡ್ ಮೇಡ್ ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಇಲ್ಲಿ ನೋಡಿ ನಾನೀಗ ತೋರಿಸ್ತೀನಿ ನೋಡಿ, ಕೈಯಿಂದ ಏನೇನೋ ಮಾಡ್ತಾ ಇದ್ದಾರೆ. ಬ್ಯಾಗ್ ಅಂತೆ, ಬ್ಯಾಗ್ ಮದ್ವೆಗೆ ಹುಡುಗರಿಗೆಲ್ಲ. ಇಲ್ಲಿ ನೋಡಿ ಲಂಗ ಏನ್ ಗೊತ್ತಾ, ಸಿಕ್ಕಾಪಟ್ಟೆ ಹೆವಿ ಇದೆ ಆಯ್ತಾ. It's not that easy, ಕಟ್ಟಕ್ಕೇನಿಲ್ಲ ಇಲ್ಲಿ. ಈ ಚೆನ್ನಾಗಿದೆ ಅಲ್ಲ? ಇದೆ ನೋಡಿ ನಮ್ ಲಂಗ. ನೋಡಿ ಬ್ಯಾಗ್ ತುಂಬಾನೇ ಚೆನ್ನಾಗಿದೆ ರೀ. ನೋಡ್ರಿ ಎಷ್ಟು ದಿನ ತಗೊಂಡಿದಾರೋ ಗೊತ್ತಿಲ್ಲ ಇದೆಲ್ಲ ಡಿಸೈನ್ ಮಾಡ್ಲಿಕ್ಕಂತೂ, ಮತ್ ಸಕ್ಕದಾಗಿದೆ ನೋಡಿ. ನಾವ್ ಹಾಕೊಂಡು ಹೋಗಿ ಚೆನ್ನಾಗಿರುತ್ತಾ, ಈ ತರ ಹಾಕೊಂಡೋದೆಲ್ಲ ನಮ್ಮನೆ ನೋಡ್ತಾರೆ ಅನ್ಸುತ್ತೆ. ಬಟ್ ಮದ್ವೆಗೆ ಯೂಸ್ ಮಾಡ್ತಾರೆ ಇದನ್ನ ಹುಡುಗರಿಗೆ ಆಕ್ಚುಲಿ ಯೂಶಲಿ. ಸೊ ಅವ್ರಿಗಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ ಮದ್ವೆಗೆ ಅಂತ ಹೇಳಿ. ಮದ್ವೆಗೆ ಬಂದ ತಕ್ಷಣ ಮಕ್ಳಿಗೆಲ್ಲ ಮಾಡಿ ಮಾಡಿ ಈಗ್ಲಂತ ಚಿಕ್ಕೂರಿದ್ದಾಗಿಂದ ಸ್ಟಾರ್ಟ್ ಮಾಡ್ಬಿಡ್ತಾರೆ ಇದೆಲ್ಲ ಫಿನಿಶ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಈಗ ಇನ್ನೊಂದು ಬ್ಯಾಗ್ ಅಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನೋಡಿ ಎಷ್ಟು ಚಂದ ಐತೆ. ನಮಗೋಸ್ಕರ ಪ್ರೀತಿಯಿಂದ ಬಿಸಿ ಬಿಸಿ ಒಬ್ಬಟ್ಟನ್ನ ಪ್ರಿಪೇರ್ ಮಾಡಿದ್ರು. ಊಟ ಎಲ್ಲ ಆದಮೇಲೆ ಎಲ್ಲಾರನ್ನೂ ಬಾಯ್ ಬಾಯ್ ಹೇಳುತ್ತಾ ಅಲ್ಲಿಂದ ನನ್ನ ಜರ್ನಿನ ಶುರು ಮಾಡಿದೆ. ಫುಲ್ ಫ್ರೀ ರೋಡ್ ನೋಡಿ, ಆ ಕಡೆ ಈ ಕಡೆ ಫೀಲ್ಡು. ಮತ್ತೇನ್ ಗೊತ್ತಾ, ಆ ಸೈಡ್ ನೋಡಿ ಶುಗರ್ ಕೇನ್ ಬೆಳೆಸ್ತಾ ಇದ್ದಾರೆ ನೋಡಿ. ಈ ರೋಡಲ್ಲಿ ಆಲ್ಮೋಸ್ಟ್ ಒಂದು ವೇ ಬರ್ತಾ ಇರುವಾಗ ಜಾಸ್ತಿ ಏನ್ ಗೊತ್ತಾ, ಭತ್ತ ಶುಗರ್ ಕೇನೆ ನೋಡ್ತಾ ಇದ್ದೀನಿ ಜಾಸ್ತಿ. ಸೊ ಎಲ್ಲ ಕಡೆ ಬೆಳೆಸ್ತಿದ್ದಾರೆ. ಮತ್ತೆ ರೋಡ್ ಸೈಡ್ ಎಲ್ಲಾನು ಭತ್ತನ ಹಾಕಿಟ್ಟಿರೋದನ್ನ ಸಹ ನಾವು ನೋಡ್ತೀವಿ ರೋಡ್ ಸೈಡ್. ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ನಾನೊಂದು ಪಿಕಾಕ್ ಇತ್ತು, ಅದನ್ನ ನೋಡ್ಲಿಕ್ಕಂತ ಇಳಿದೆ, ಅದನ್ನ ನೋಡಿ ಓಡೋಯ್ತು. ಈ ಮುದ್ದಾದ ಹಳ್ಳಿಯ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.